ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ ನಲ್ಲಿ ಲಿಂಕ್ ಇದೆ.
ಮೈಕ್ರೋ ಪ್ಲೇಯರ್ಗೆ ಮಿನಿಸ್ಟರ್ಗೂ ಹೋಗುತ್ತದು 1.5. ನಿಮಗೆ ಇರೋ ಫ್ಯಾಕ್ಟ್ಸ್ಗಳು ಹೇಳಿದ್ದು ಏನು ನಡೀತಿದೆ ಅಂತ.
ಹ್ಞೂ ಹ್ಞೂ
ಏನೋ ಒಂದು 25 ಕಮ್ಮಿ ಮಾಡ್ಕೋತಾರೆ, 25 ಕಮ್ಮಿ ಮಾಡ್ಕೋತಾರೆ.
ಹ್ಞೂ
ಆಯಿತು ಹಂಗೆ ಹಿಂಗೆ ಅಂತ ಅದೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಇದು ಇಲ್ಲಿಂದ ಎಲ್ಲೆಲ್ಲಿ ಹೋಗುತ್ತೆ ಅಂದರೆ ಇನ್ಸ್ಪೆಕ್ಟ್ರು, ಡೆಪ್ಟಿ, ಇಲ್ಲೇ ಆಫೀಸು, ರೆವಿನ್ಯೂ DC office, ಅಲ್ಲಿಂದ ನಮ್ಮ ಕಮಿಷನ್ ಆಫೀಸಲ್ಲಿ 4 ಟೇಬಲ್ ಹೋಗುತ್ತೆ, ಮಿನಿಸ್ಟ್ರಿಗೆ ಹೋಗುತ್ತೆ, JC additional commissioner, 2 DC ಇದರಲ್ಲಿ ಅವರೇ ಇಶ್ಯೂ ಮಾಡ್ತಾರೆ,
ಯಾರು ಸರ್ ರೆವಿನ್ಯೂ DC ಮಾಡ್ತಾರ?
ಕಮಿಷನರೇ ಇಶ್ಯೂ ಮಾಡಿಕೊಟ್ಬಿಡ್ತಾರೆ ನಿಮಗೆ. ವಿಟಮಿನ್ ಎಮ್ ಕೊಟ್ಟರೆ,
ಹ್ಞೂ.
ಹ್ಞೂ
ಇಲ್ಲ ಅಂದರೆ ಓಡಾಡಿಸ್ತಾರೆ. ನಮಗೆ 28 ಇನ್ಫಾರ್ಮೇಷನ್ ಕೇಳ್ತಾರೆ. ಏನೋ ಒಂದು ಇನ್ಫ್ಲುಯೆನ್ಸ್ ಇತ್ತು, ಸ್ವಲ್ಪ ದುಡ್ಡು ಇತ್ತು ಅಂದರೆ ಹಂಗೂ ನಡೀತದೆ. ಇಲ್ಲ ನಾವು ಇಲ್ಲ ಸರ್ ಅವ್ರ ಕೈಲಿ ಆಗಲ್ಲ, ಅಷ್ಟು ಆಗಲ್ಲ ಅಂದ್ರೂ ನಮಗೆ ವಾಪಸ್ ಕಳಿಸ್ತಾರೆ. ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ನೀವು ಇಸ್ಕೊಬಿಟ್ಟಿರ್ತೀರ, ನಮಗೆ ಕೊಡಲ್ಲ ಅನ್ನೋದು ಒಂದು ತಲೆಯಲ್ಲಿ ಏನೋ ಅವ್ರ ತಲೆಯಲ್ಲಿ ಗುಮ್ಮ ಕೊಟ್ಬಿಟ್ಟಿರ್ತಾರೆ. ಇಲ್ಲ ಬಿಡಿ ಸರ್, ನಾವು ಇಲ್ಲಿ ನೋಡ್ತೀವಲ್ಲ ಸರ್, ಅವ್ರ ಕೈಲಿ ಆಗಲ್ಲ, ಪಾಪ ಏನೋ ಒಂದು ಮಾಡ್ಕೊತಿದ್ದಾರೆ, ಮಾಡಿಬಿಡೋಣ ಅಂದ್ರೆ ಕೊನೆಗೆ ಏನೋ ಹೋಗಿ ಏನೋ ಹೋಗಿ ಎಲ್ಲೋ ಎಂಡ್ ಆಗುತ್ತೆ. ಇಲ್ಲ ಅಂದರೆ ಸಾಹೇಬ್ರ ಹತ್ರ ಮಾತಾಡಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಆಡಿಯೋ ಒಂದನ್ನ ಕೇಳಿಸ್ಕೊಂಡ್ರಿ. ಎಷ್ಟು ರಾಜಾರೋಷವಾಗಿ ಆರಾಮಾಗಿ ಕೋಟಿ ಕೋಟಿ ಲಂಚಕ್ಕೆ ಡಿಮ್ಯಾಂಡ್ ಮಾಡ್ತಿದ್ದಾರೆ ನೋಡಿ. ಅದರಲ್ಲೂ ಕೂಡ ಇನ್ನೊಂದು ಪದ ನಮಗೆ ಸ್ಪಷ್ಟವಾಗಿ ಕೇಳಿಸುತ್ತೆ, ಮಿನಿಸ್ಟರ್ಗೆ 1.5 ಕೋಟಿ ಹಣ ಹೋಗುತ್ತೆ ಅಂತ ಹೇಳಿ. ಇದು ನಮ್ಮ ದೇಶದ ದುರಂತ, ನಮ್ಮ ದೇಶದ ದೌರ್ಭಾಗ್ಯ ಅಲ್ಲದೆ ಮತ್ತಿನ್ನೇನೂ ಕೂಡ ಅಲ್ಲ. ಏನು ಎತ್ತ ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಸಾಧ್ಯ ಆದರೆ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೆ ಗಮನಿಸಿ. ನಾವೆಲ್ಲರೂ ಕೂಡ ನೋಡಲೇಬೇಕಾಗಿರುವಂಥ ವಿಚಾರ. ಅದಾದ ಬಳಿಕ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಂಭೀರವಾಗಿ ನಾವು ಆಲೋಚನೆಯನ್ನ ಮಾಡಲೇಬೇಕಾಗತ್ತೆ. ಒಂದು ಕಡೆ ಈ ದೇಶಕ್ಕೆ ಅತೀ ದೊಡ್ಡ ಪಿಡುಗು ಅಂದ್ರೆ ಈ ಲಂಚ ಮತ್ತೆ ಭ್ರಷ್ಟಾಚಾರ. ಅದನ್ನು ಎಲ್ಲಿವರೆಗೆ ಬೇರು ಸಹಿತ ಕಿತ್ತೊಗೆಯೋದಿಕ್ಕೆ ಸಾಧ್ಯ ಇಲ್ಲವೋ ಅಲ್ಲಿವರೆಗೂ ಕೂಡ ಈ ದೇಶ ಉದ್ಧಾರ ಆಗೋದಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗೆ ಇವರೆಲ್ಲರೂ ಕೂಡ ನಾಚಿಕೆ, ಮಾನ, ಮರ್ಯಾದೆಯನ್ನ ಬಿಟ್ಟು ಇನ್ನೊಬ್ಬರ ಶ್ರಮದ ದುಡ್ಡು, ಇನ್ನೊಬ್ಬರ ಬೆವರಿನ ದುಡ್ಡನ್ನ ಕಿತ್ಕೊಂಡು ಹೋಗಿ ಹೆಂಡತಿ ಮಕ್ಕಳನ್ನ ಅದು ಹೇಗೆ ಸಾಕ್ತಾರೋ ಗೊತ್ತಿಲ್ಲ. ನಿಜವಾದಂಥ ಭಯೋತ್ಪಾದಕರು, ನಿಜವಾದಂಥ ಉಗ್ರರು ಅಂದ್ರೆ ಇವರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಏನು ಎನ್ನುವಂಥ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಏನಾಗಿದೆ, ಲಕ್ಷ್ಮೀನಾರಾಯಣ ಎನ್ನುವಂಥ ವ್ಯಕ್ತಿ ಈ ಬೆಂಗಳೂರಿನ ಬನ್ನೇರುಘಟ್ಟ ರೋಡ್ನಲ್ಲಿ ತಮ್ಮ ಸ್ವಂತ ಜಮೀನಲ್ಲಿ ಅಲ್ಲೊಂದು ಬಾರ್ ಹಾಗೆ ಬ್ರೇವರೀಸ್ ಅದಕ್ಕೆ ಸಂಬಂಧಪಟ್ಟಾಗ ಅವರು ಯೋಚನೆಯನ್ನ ಮಾಡಿದ್ದಾರೆ. ಅಂತಿಮವಾಗಿ ಈ CL7 ಹಾಗೆ ಮೈಕ್ರೋ ಬ್ರೇವರಿಗೆ ಸಂಬಂಧಪಟ್ಟ ಹಾಗೆ ಅವರು ಲೈಸೆನ್ಸ್ ಅನ್ನ ಪಡೆಯೋದಿಕ್ಕೆ ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಅಂತಿಮವಾಗಿ ಆನ್ಲೈನ್ ಮೂಲಕ 14,66,000 ಫೀಸನ್ನು ಕಟ್ಟಿ, ಅಂದ್ರೆ ಶುಲ್ಕವನ್ನ ಕಟ್ಟಿ ತಮ್ಮ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಅದಾದ ಬಳಿಕ ಅವರು ಲೈಸೆನ್ಸ್ಗೋಸ್ಕರ ಅಂದ್ರೆ ಪರವಾನಿಗೋಸ್ಕರ ವೆಯ್ಟ್ ಮಾಡ್ತಿರ್ತಾರೆ. ಅದಕ್ಕೆ ಏನೇ ನಿಯಮಗಳನ್ನು ಫಾಲೋ ಮಾಡಬೇಕು ಅದೆಲ್ಲವನ್ನೂ ಕೂಡ ಫಾಲೋ ಮಾಡಿರ್ತಾರೆ. ಅದಾದ ಬಳಿಕ ಲಕ್ಷ್ಮೀನಾರಾಯಣ ಯೋಚನೆ ಮಾಡ್ತಾರೆ, ಎಲ್ಲ ನಿಯಮವನ್ನು ಫಾಲೋ ಮಾಡಿದ್ದೇನೆ, ಆನ್ಲೈನ್ ಮೂಲಕ ಶುಲ್ಕವನ್ನು ಕೂಡ ಕಟ್ಟಿದ್ದೇನೆ, ಎಲ್ಲವೂ ಕೂಡ ಕ್ಲಿಯರ್ ಆಗಿದೆ, ಆದರೆ ಮುಂದಿನ ಪ್ರೋಸೆಸ್ ಏನೂ ಕೂಡ ಆಗ್ತಾ ಇಲ್ಲ, ಒಂದು ಟೇಬಲ್ನಿಂದ ಇನ್ನೊಂದು ಟೇಬಲ್ಗೆ ಫೈಲ್ ಕೂಡ ಮೂವ್ ಆಗ್ತಿಲ್ಲ, ಯಾಕೆ ಅಂತ ಯೋಚನೆ ಮಾಡ್ತಾರೆ. ಅದಾದ ಬಳಿಕ ಯಾರದ್ದೋ ಸಲಹೆ ಮೇರೆಗೆ ಸೀದಾ ಅಬಕಾರಿ DCಯನ್ನ ಹೋಗಿ ಭೇಟಿ ಆಗ್ತಾರೆ. ಅಬಕಾರಿ DCಯನ್ನ ಭೇಟಿ ಆದಾಗ ಅವರಿಗೆ ಅಲ್ಲಿ ಸತ್ಯ ದರ್ಶನ ಆಗೋದಿಕ್ಕೆ ಶುರುವಾಗತ್ತೆ. abakari DC ಹಾಗೆ ಅಲ್ಲಿದ್ದಂಥ ಸಿಬ್ಬಂದಿ ನಾಚಿಕೆ, ಮಾನ, ಮರ್ಯಾದೆ ಯಾವುದೂ ಕೂಡ ಇಲ್ಲದೆ ನೇರವಾಗಿ ಇವರ ಹತ್ರ ಲಂಚಕ್ಕೆ ಡಿಮ್ಯಾಂಡ್ ಅನ್ನ ಮಾಡ್ತಾರೆ. ಅವರ ಹೆಸರನ್ನ ಕೇಳಿಸ್ಕೊಳ್ಳಿ, abakari DC Jagadish Naik ಅಂತ ಹೇಳಿ, ಆತನ ವಯಸ್ಸು 56ರಿಂದ 57ರ ಆಸುಪಾಸು. ಅಬಕಾರಿ ಕಚೇರಿ ಅಧೀಕ್ಷಕ KM Thammanna ಅಂತ ಹೇಳಿ, ಆತನ ವಯಸ್ಸು 40ರಿಂದ 41ರ ಆಸುಪಾಸು. ಹಾಗೆ ಅಬಕಾರಿ ಕಾನ್ಸ್ಟೇಬಲ್ 30 ವರ್ಷದವನು ಲಕ್ಕಪ್ಪ ಗಣಿ ಅಂತ ಹೇಳಿ, ಈ ಮೂವರು ಸೇರ್ಕೊಂಡು ಲಂಚಕ್ಕೆ ಡಿಮ್ಯಾಂಡ್ ಅನ್ನ ಮಾಡ್ತಾರೆ. ಅವರು ಇಟ್ಟಂತ ಲಂಚದ ಬೇಡಿಕೆ ಎಷ್ಟು ಅಂದ್ರೆ, ಈ CL7 ಹಾಗೆ ಮೈಕ್ರೋ ಬ್ರೇವರಿಗೆ ಒಟ್ಟಾರೆಯಾಗಿ 2,30,00,000ದಷ್ಟು ಲಂಚ. ಕೋಟಿ ಅಂದ್ರೆ ಬೆಲೆನೇ ಇಲ್ಲ ಎನ್ನುವ ರೀತಿಯಲ್ಲಿ 2 ಕೋಟಿಯಷ್ಟು ಲಂಚಕ್ಕೆ ಅವರು ಡಿಮ್ಯಾಂಡ್ ಅನ್ನ ಮಾಡ್ತಾರೆ. ಅದಾದ ಬಳಿಕ ಲಕ್ಷ್ಮೀನಾರಾಯಣ ಅನಿವಾರ್ಯವಾಗಿ ಅವ್ರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸರ್, ನನ್ನ ಹತ್ರ ಅಷ್ಟು ಹಣ ಇಲ್ಲ, ಅಷ್ಟು ಹಣವನ್ನು ಹೊಂದಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಹಾಗೆ ಹೀಗೆ ಹೇಳಿದ ಸಂದರ್ಭದಲ್ಲಿ, ಇಲ್ಲ ಸರ್ ಹಾಗೆಲ್ಲ ಆಗಲ್ಲ, ಬರೀ ನಾವು ಮಾತ್ರ ತಿನ್ನಲ್ಲ, ಇದರಲ್ಲಿ ಮಿನಿಸ್ಟ್ರಿಗೆ 1.5 ಕೋಟಿ ಹೋಗುತ್ತೆ, ಇವರಿಗಷ್ಟು ಹೋಗುತ್ತೆ, ಅವರಿಗಿಷ್ಟು ಹೋಗುತ್ತೆ, ನಿಮಗೆ ಕೊನೆಯದಾಗಿ ನಾವೊಂದು 25 ಲಕ್ಷ ರೂಪಾಯಿ ಡಿಸ್ಕೌಂಟನ್ನು ಕೊಡಬಹುದು ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ನೋಡಿ, ಇವರ ಮನೆ ಆಸ್ತಿ ಅಥವಾ ಇವರ ಕೈಯಿಂದ ಏನೋ ಒಂದು ತೆಗೆದು ಕೊಡ್ತಾ ಇದ್ದೀವಿ ಅಥವಾ ಕೆಲಸವನ್ನ ಮಾಡ್ಕೊಡ್ತಿದ್ದೀವಿ ಅನ್ನೋ ರೀತಿಯಲ್ಲಿ 25 ಲಕ್ಷ ರೂಪಾಯಿ ನಾವು ನಿಮಗೆ ಡಿಸ್ಕೌಂಟನ್ನು ಕೊಡಬಹುದು, ಒಟ್ಟಾರೆಯಾಗಿ ಉಳಿದ ಅಮೌಂಟನ್ನು ನೀವು ಹಂತ ಹಂತವಾಗಿ ಕೊಡಬೇಕು ಅಂತ ಹೇಳಿ ಬೇಡಿಕೆಯನ್ನು ಸಲ್ಲಿಸ್ತಾರೆ. ಅಂತಿಮವಾಗಿ 25 ಲಕ್ಷ ರೂಪಾಯಿ ಇಂಥ ದಿನ ತಂದು ಕೊಡಿ ಎನ್ನುವಂಥ ಮಾತನ್ನು ಹೇಳ್ತಾರೆ. ಅದೇ ರೀತಿಯಾಗಿ ನಿನ್ನೆ ಅಬಕಾರಿ ಭವನದ ಬಳಿ 25 ಲಕ್ಷ ರೂಪಾಯಿ ಹಣವನ್ನ ಲಕ್ಷ್ಮೀನಾರಾಯಣ ಒಂದು ಚೀಲದಲ್ಲಿ ತೆಗೆದುಕೊಂಡು ಬಂದು ಅಧಿಕಾರಿಗಳ ಮುಂದೆ ಇಡ್ತಾರೆ. ಅದಕ್ಕೂ ಮುನ್ನ ಲಕ್ಷ್ಮೀನಾರಾಯಣ ಮಾಡಿದಂಥ ಒಳ್ಳೆ ಕೆಲಸ ಏನಪ್ಪಾ ಅಂದ್ರೆ, ಇದೆಲ್ಲವನ್ನು ಕೂಡ ನೋಡಿ ಅವರು ಬೆಸತ್ತು ಹೋಗಿಬಿಟ್ಟಿದ್ರು. ತೀರಾ ಓಡಾಡಿ ಪದೇ ಪದೇ ಅವ್ರ ಜೊತೆಗೆ ಮಾತುಕತೆ ನಡೆಸಿ ಇದೆಲ್ಲವನ್ನು ನೋಡೋರಿಗೆ ಸಾಕಾಗಿ ಹೋಗಿಬಿಟ್ಟಿತ್ತು. ನಾನು ಈ ಬಿಸ್ನೆಸ್ಸೇ ಮಾಡೋದು ಬೇಡ ಎನ್ನುವ ಹಂತಕ್ಕೆ ಅವರು ಬಂದುಬಿಟ್ಟಿದ್ರು. ಕೊನೆಯದಾಗ ಅವ್ರು ಏನು ಮಾಡ್ತಾರೆ ಅಂದ್ರೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಗರಣ ಹೊರಗಡೆ ಬರಲಿ ಎನ್ನುವಂಥ ಉದ್ದೇಶದಿಂದ ಸೀದಾ ಹೋಗಿ ಲೋಕಾಯುಕ್ತಕ್ಕೆ ದೂರನ್ನು ಕೊಡ್ತಾರೆ. ಅದಾದ ಬಳಿಕ ಲೋಕಾಯುಕ್ತದವರು ನೀಟಾಗಿ ಒಂದು ಟ್ರ್ಯಾಪ್ ಅನ್ನು ರೂಪಿಸ್ತಾರೆ. ಅಂತಿಮವಾಗಿ ಅದೇ ಪ್ರಕಾರವಾಗಿ ರೆಡ್ ಹ್ಯಾಂಡ್ ಆಗಿ ಹಿಡಿಬೇಕು ಅಂತ ಯೋಜನೆಯನ್ನ ಹಾಕಿಕೊಳ್ತಾರೆ. ಆ ರೀತಿಯಾಗಿ 25 ಲಕ್ಷ ರೂಪಾಯಿ ಹಣದ ಚೀಲವನ್ನ ತಂದು ಅಧಿಕಾರಿಗಳ ಮುಂದೆ ಇಡ್ತಾ ಇದ್ದ ಹಾಗೆ lokayuktha ಅಧಿಕಾರಿಗಳ ಎಂಟ್ರಿ ಆಗುತ್ತೆ. ಲಂಚವನ್ನ ಪಡೆಯುವಂತಹ ಸಂದರ್ಭದಲ್ಲೇ ಆ ಎಲ್ಲ ಅಧಿಕಾರಿಗಳನ್ನು ಕೂಡ lokayuktha ಅಧಿಕಾರಿಗಳು ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅದರಲ್ಲಿ ಒಬ್ಬ ಅಂತೂ ಅಲ್ಲಿಂದ ಓಡ್ ಹೋಗಿಬಿಡ್ತಾನೆ ಸೀದಾ. ತಕ್ಷಣ ಆತನಿಗೆ ಮೆಟ್ರೋ ಸಿಕ್ಕಿಬಿಡುತ್ತೆ, ಅಲ್ಲಿಂದ ಮೆಟ್ರೋ ಹತ್ಕೊಂಡು ಓಡ್ ಹೋಗಿಬಿಡ್ತಾನೆ ತಲೆ ತಪ್ಪಿಸ್ಕೊಳ್ಬೇಕು ಎನ್ನುವ ರೀತಿಯಲ್ಲಿ. ಅದಾದ ನಂತರ lokayuktha ಅಧಿಕಾರಿಗಳು ಆತನನ್ನ ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಆತ ಎಲ್ಲೆಲ್ಲಿ ಹೋಗ್ತಾನೆ ಎಲ್ಲ ಕಡೆಗಳಲ್ಲೂ ಕೂಡ ಹೋಗಿ ಅಂತಿಮವಾಗಿ ಆತನನ್ನು ಕೂಡ ಒದ್ದು ಎಳ್ಕೊಂಡು ಬಂದು ಬಿಡ್ತಾರೆ. ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮೂವರನ್ನ ಬ್ಯಾಟರಾಯನಪುರ ವಿಭಾಗದ lokayuktha ಪೊಲೀಸರು ಇದೀಗ ಅರೆಸ್ಟ್ ಮಾಡಿದ್ದಾರೆ. ನಿನ್ನೆ ತಡರಾತ್ರಿ ಜಡ್ಜ್ ಮುಂದೆಯೂ ಕೂಡ ಹಾಜರುಪಡಿಸಲಾಯಿತು. ಅಂತಿಮವಾಗಿ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಇದೀಗ ಪರಪ್ಪನ ಅಗ್ರಹಾರ ಜೈಲಿಗೆ ಅವರನ್ನ ತಳ್ಳಲಾಗಿದೆ. ಇದು ಆದಂತ ವಿಚಾರ. ಕೇವಲ ಒಂದು ಇಲಾಖೆಯಲ್ಲಿ ಈ ರೀತಿಯಾಗಿ ಲಂಚ ಇಲ್ಲ, ಪ್ರತಿ ಇಲಾಖೆಯಲ್ಲೂ ಕೂಡ ನಮ್ಮಲ್ಲಿ ಇದೆ ಹಣೆ ಬರಹ. ಅದರಲ್ಲೂ ಕೂಡ ಅಬಕಾರಿ ಇಲಾಖೆಯಲ್ಲಿ ಅದು ಜಾಸ್ತಿ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಈಗ ತುಂಬಾ ಗಂಭೀರವಾಗಿ ಚರ್ಚೆ ಆಗಬೇಕಾಗಿರುವಂತ ವಿಚಾರ ಅಂದ್ರೆ ಆಡಿಯೋದಲ್ಲಿ ಮಿನಿಸ್ಟರ್ ಹೆಸರು ಕೂಡ ಕೇಳಿ ಬಂದಿದೆ. ಹೀಗಾಗಿ ನಿಜವಾಗ್ಲೂ ಲಂಚದ ಹಣದ ಪಾಲು ಮಿನಿಸ್ಟರ್ಗೂ ಕೂಡ ಹೋಗುತ್ತಾ, ಮಿನಿಸ್ಟರ್ ಮೇಲೆ ಇರುವಂಥವರು ಕೂಡ ಹೋಗುತ್ತಾ, ಅಥವಾ ಈ ರಾಜ್ಯ ಸರ್ಕಾರದ ಪ್ರಮುಖ ವ್ಯಕ್ತಿಗಳು ಯಾರಿದ್ದಾರೆ ಅವರ ಜೇಬಿಗೂ ಕೂಡ ಈ ಲಂಚದ ಹಣ ಎಲ್ಲವೂ ಕೂಡ ಸೇರುತ್ತಾ? ಅದಕ್ಕೆ ಸಂಬಂಧಪಟ್ಟ ಹಾಗೆ ಗಂಭೀರವಾಗಿ ತನಿಖೆ ಆಗಲೇಬೇಕಾಗಿದೆ. ವಿಪಕ್ಷಗಳಿಗೆ ಜೀವ ಇದ್ದಿದ್ದು ಹೌದು ಅಂತಾದರೆ, ನಮ್ಮಲ್ಲೊಂದು ವಿಪಕ್ಷ ಇದೆ ಅನ್ನೋದು ಹೌದು ಅಂತಾದರೆ, ವಿಪಕ್ಷಗಳು ಈ ವಿಚಾರವನ್ನ ಬ್ರಹ್ಮಾಸ್ತ್ರವಾಗಿ ಉಪಯೋಗ ಮಾಡಿಕೊಳ್ಳಲೇಬೇಕು. ರಾಜ್ಯ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಕ್ಕಾಕಿಸ್ಲೇಬೇಕು, ಅಥವಾ ಸತ್ಯ ಏನಿದೆ ಅದನ್ನು ಹೊರಗಡೆ ಕಕ್ಕುವ ರೀತಿಯಲ್ಲಿ ಮಾಡಬೇಕು. ಆದ್ರೆ ನಮ್ಮ ದುರಂತ ಏನಪ್ಪಾ ಅಂದ್ರೆ ಅದ್ಯಾವುದು ಕೂಡ ಹೊರಗಡೆ ಬರೋದಿಲ್ಲ. ನಮ್ಮಲ್ಲಿ ಆಡಳಿತ ಪಕ್ಷ ವಿಪಕ್ಷ ಅನ್ನೋದು ಹೆಸರಿಗೆ ಮಾತ್ರ. ಅವ್ರಿಗೆಲ್ರಿಗೂ ಕೂಡ ಬೇಕಾಗಿರೋದು ಅಧಿಕಾರ ಅಷ್ಟೇ. ಅದರ ಆಚೆಗೆ ಅವ್ರದ್ದು ಯಾವುದು ಭ್ರಷ್ಟಾಚಾರವನ್ನು ನಾವು ತೆಗಿತೀವಿ, ನಿಮ್ದು ನಾವು ತೆಗಿತೀವಿ, ಅದು ಯಾವುದು ಕೂಡ ಇಲ್ಲ. ಎಲ್ಲರದ್ದು ಕೂಡ ಅಡ್ಜಸ್ಟ್ಮೆಂಟ್. ಯಾಕಂದ್ರೆ ಅವ್ರ ಅಧಿಕಾರದಲ್ಲಿದ್ದಾಗ ಅವ್ರು ಮಾಡೋದು, ಇವ್ರ ಅಧಿಕಾರದಲ್ಲಿದ್ದಾಗ ಇವ್ರು ಮಾಡೋದು. ಅವ್ರ ಅಧಿಕಾರದಲ್ಲಿದ್ದಾಗ ಅವ್ರೇನಾದ್ರು ಮಾಡಿದ್ರೆ ಇವ್ರು ಪ್ರಶ್ನೆ ಮಾಡೋದಿಲ್ಲ, ಇವ್ರು ಮಾಡಿದಾಗ ಅವ್ರು ಪ್ರಶ್ನೆ ಮಾಡೋದಿಲ್ಲ. ಕೊನೆಗೆ ಬಕ್ರ ಆಗೋದು ಯಾರು ಅಂದ್ರೆ ನಾವು ಮಾತ್ರ. ನಾವು ಮಾತ್ರ ನಮ್ಮಲ್ಲಿ ಸಾಕಷ್ಟು ಮಂದಿ ನಮ್ದು ಬಿಜೆಪಿ, ನಮ್ದು ಕಾಂಗ್ರೆಸ್ಸು, ನಮ್ದು ಅದು, ನಮ್ದು ನಿಮ್ದು ಇದು ಅಂತೇಳಿ ಬಡ್ದಾಡ್ತಿರ್ತೀವಿ. ಆದ್ರೆ ಅವರೆಲ್ಲರೂ ಕೂಡ ಒಂದೇ. ಅವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಎಲ್ಲರೂ ಆರಾಮಾಗಿ ತಿಂದುಕೊಂಡು ಆರಾಮಾಗಿ ಜೀವನವನ್ನ ಕಳೀತಾ ಇರ್ತಾರೆ. ಜನ ಮಾತ್ರ ಪದೇ ಪದೇ ಬಕ್ರ ಆಗ್ತಾನೆ ಇರ್ತಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಲಾದರೂ ವಿಪಕ್ಷಗಳಿಗೆ ಜೀವ ಇದ್ದರೆ ಧ್ವನಿ ಎತ್ತಲೇಬೇಕಾಗುತ್ತೆ. ಮಿನಿಸ್ಟರ್ ಹೆಸರು ಕೇಳಿ ಬಂದಿರುವ ಕಾರಣಕ್ಕಾಗಿ ಗಂಭೀರವಾಗಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗ್ಲೇಬೇಕಾಗುತ್ತೆ. ಓಕೆ, ಇಷ್ಟ ಆಯ್ತಲ್ಲ. ಈಗಿರುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, lokayuktha raid ಏನಾಯ್ತು, lokayuktha ಅಧಿಕಾರಿಗಳು ಆ ಅಧಿಕಾರಿಗಳನ್ನ ಜೈಲಿಗೆ ತಳ್ಳುವಲ್ಲೂ ಕೂಡ ಯಶಸ್ವಿಯಾಗಿದ್ದಾರೆ. ಮುಂದೇನು ಅನ್ನೋದೇ ಇರುವಂತ ಪ್ರಶ್ನೆ. ನಮ್ಮಲ್ಲಿ ಸಾಕಷ್ಟು lokayuktha raid ಆಗ್ತಿರುತ್ತೆ. ನಾವು ರೇಡ್ ಆದ ಸಂದರ್ಭದಲ್ಲಿ ದೊಡ್ಡ ಮಟ್ಟಿಗೆ ಸುದ್ದಿ ಆಗುತ್ತೆ, ನಾವೆಲ್ಲರೂ ಕೂಡ ಅದಕ್ಕೆ ಸಂಬಂಧಪಟ್ಟ ಮಾತಾಡ್ತೀವಿ. ಆದ್ರೆ ಅದಾದ ಬಳಿಕ ಏನಾಗುತ್ತೆ ಗೊತ್ತೇ ಆಗೋದಿಲ್ಲ. ನಮ್ಮ lokayuktha raid ಆದ ಬಳಿಕ ಶಿಕ್ಷೆ ಪ್ರಕಟ ಆದಂತ ಪ್ರಮಾಣ ತೀರಾ ತೀರಾ ಕಡಿಮೆ. ಮುಂದಿನ ಹಂತದಲ್ಲಿ ಬೇರೆ ಬೇರೆ ಕಾರಣಗಳಿಗಾಗಿ ಆ ಪ್ರಕರಣಗಳು ಬಿದ್ದು ಹೋಗಿಬಿಡುತ್ತೆ. lokayuktha ಅಧಿಕಾರಿಗಳೇ ಆಸಕ್ತಿ ಕಳ್ಕೊಂಡು ಬಿಡ್ತಾರೆ, ಒಮ್ಮೊಮ್ಮೆ lokayuktha ಅಧಿಕಾರಿಗಳೇ ಕಾಂಪ್ರೂವ್ ಆಗಿಬಿಡ್ತಾರೆ, ಒಮ್ಮೊಮ್ಮೆ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನು ಕಲೆ ಹಾಕಕ್ಕಾಗಲ್ಲ, ಒಮ್ಮೊಮ್ಮೆ ಉದ್ದೇಶಪೂರ್ವಕವಾಗಿ ಸರಿಯಾದ ರೀತಿಯಲ್ಲಿ ಸಾಕ್ಷಿಯನ್ನು ಕಲೆ ಹಾಕೋದಿಲ್ಲ. ಇಂಥದ್ದೆಲ್ಲವೂ ಕೂಡ ಆಗಿಬಿಡುತ್ತೆ. ಇನ್ನೊಂದು ಮಾತು ಕೂಡ ಇದೆ, lokayuktha raid ಆಗುವಂತ ಉದ್ದೇಶವೇ ಬೇರೆ ಎನ್ನುವ ರೀತಿಯಲ್ಲಿ ಅದೇನು ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ.
ಈಗಲಾದ್ರೂ ನೋಡೋಣ, ಈ ಪ್ರಕರಣದಲ್ಲಿ ಸಾಧಾರಣ ಅಲ್ಲ, 2 ಕೋಟಿ 30 ಲಕ್ಷ ಲಂಚಕ್ಕೆ ಡಿಮ್ಯಾಂಡ್ ಮಾಡಿದ್ದು, 25 ಲಕ್ಷ ಲಂಚವನ್ನು ಪಡೆಯುವ ಸಂದರ್ಭದಲ್ಲಿ ಸಿಕ್ಕಿಬಿದ್ದಿದ್ದು, ಇದನ್ನಾದರೂ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗ್ತಾರಾ ಅಂತ ಹೇಳಿ. ನಮ್ಮಲ್ಲಿ ಹಿಂದಿನ ಸಾಕಷ್ಟು ಪ್ರಕರಣಗಳು lokayuktha raid ಆಗಿ ಒಂದು 2-3 ತಿಂಗಳಾದ್ಮೇಲೆ ಆ ಅಧಿಕಾರಿಗಳು ಅಲ್ಲೇ ಬಂದು ಮತ್ತೆ ಕೆಲಸವನ್ನ ಮಾಡಿದ್ದು, ಮತ್ತೊಮ್ಮೆ ಲಂಚವನ್ನ ಪಡೆದಂತ ಉದಾಹರಣೆ ನಮ್ಮಲ್ಲಿ ಬೇಕಾದಷ್ಟು ಇದೆ. ನೋಡೋಣ ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಈ ಪ್ರಕರಣವನ್ನು ರಾಜ್ಯ ಸರ್ಕಾರವೂ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ, ಇನ್ನೊಂದು ಕಡೆಯಿಂದ ವಿಪಕ್ಷಗಳು ಕೂಡ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗತ್ತೆ. ಸರಿಯಾದ ರೀತಿಯ ತನಿಖೆ ಆಗಿ ಯಾವೆಲ್ಲ ವಿಚಾರದ ಅವೆಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ. ಒಟ್ಟಾರೆ ಕೊನೆಗೆ ಒಂದೇ ಮಾತು, ಇವರೆಲ್ಲರೂ ಕೂಡ ಒಂದು ರೀತಿಯಲ್ಲಿ ಹೊಲಸುಗಳು ಇದ್ದ ರೀತಿಯಲ್ಲಿ ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನೂ ಕೂಡ ಬಿಟ್ಟು ಇನ್ನೊಬ್ಬರ ಹಣವನ್ನ ಕಿತ್ಕೊಂಡು ಅದು ಹೇಗೆ ತಮ್ಮ ಹೆಂಡತಿ ಮಕ್ಕಳಿಗೆ ಊಟ ಹಾಕೋದಿಕ್ಕೆ ಮನಸ್ಸು ಬರುತ್ತೋ ಗೊತ್ತಿಲ್ಲ, ಅಥವಾ ಅದು ಹೇಗೆ ನೆಮ್ಮದಿಯಾಗಿ ಆ ಊಟವನ್ನ ಮಾಡ್ತಾರೋ ಅದು ಕೂಡ ಗೊತ್ತಿಲ್ಲ. ಒಂದು ಕಡೆ ಒಟ್ಟಾರೆ ನಿಮ್ಗೆ ಏನನ್ಸುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.